ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12kannada. ನಾನು ಭಾಸ್ಕರ್ ತೋಟಗೆರೆ. Pushpa 2 Trailer ಇದೀಗ ರಿಲೀಸ್ ಆಗಿರುವಂಥದ್ದು, ಎಲ್ಲ ಭಾಷೆಯಲ್ಲೂ ಕೂಡ ಧೂಳೆಬ್ಬಿಸ್ತಾ ಇರುವಂಥದ್ದು. ಅದೇ ರೀತಿ ಕನ್ನಡದಲ್ಲಿ ಏನಾಗುತ್ತೆ ಕತೆ ಅಂತ ನೋಡೋದಾದರೆ, ಕನ್ನಡದಲ್ಲಿ ಇದು ಧೂಳೆಬ್ಬಿಸ್ತಾ ಇದೆಯಾ? ಈ ಹಿಂದೆ ಒಂದು ರಾಂಗ್ ಸ್ಟೇಟ್ಮೆಂಟ್ ಅಂತ ಹೇಳ್ಬೋದು ಇದನ್ನು. Pushpa 2 ಏನು ಆ ಒಂದು ಸಂದರ್ಭದಲ್ಲಿ ವಿತರಕರು ಅಥವಾ ಚಿತ್ರತಂಡದವರು ಹೇಳಿದಂಥ ಒಂದು ಸ್ಟೇಟ್ಮೆಂಟ್ ಇಡೀ ಕನ್ನಡಿಗರನ್ನು ಕೆರಳಿಸಿತ್ತು. ಅದ್ರ ಬಗ್ಗೆ ಮಾತಾಡಿ ಆಮೇಲೆ ಟ್ರೇಲರ್ ಬಗ್ಗೆ ಮಾತಾಡೋಣ. ಸೊ ಏನು ಹೇಳ್ತಾರೆ ಇಲ್ಲಿ, KGF ಮತ್ತು ಕಾಂತಾರದಂತಹ ಆ ಒಂದು ಕನ್ನಡದ ಏನು ಅತ್ಯಂತ ದೊಡ್ಡ ಮಟ್ಟದಲ್ಲಿ ಭಾರತ ಅಲ್ಲ ಇಡೀ ವಿಶ್ವಾದ್ಯಂತ ತೆರೆ ಕಂಡು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಂಡಂಥ ಕನ್ನಡದ ಕಾಂತಾರ ಮತ್ತು KGF ಅಂತಹ ಚಿತ್ರಗಳನ್ನು ಇಲ್ಲಿ ರೆಕಾರ್ಡ್ ಬ್ರೇಕ್ ಮಾಡ್ತೀವಿ ಅನ್ನೋಂಥ ಉದ್ದಟತನದ ಮಾತಾಡಿದರು. ಸೊ ಆ ಒಂದು ಮಾತಿಗೆ ಇಡೀ ಕನ್ನಡ ಚಿತ್ರರಂಗದ ಸಾರಾ ಗೋವಿಂದ್ ಸರ್ ಸೇರಿದಂತೆ ವಿತರಕರ ಸಂಘದ ವತಿಯಿಂದ ಆಕ್ರೋಶ ವ್ಯಕ್ತಪಡಿಸಿದರು, ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದರು. KGFನ ವಿತರಕರು ಕೂಡ ಇದ್ರ ಬಗ್ಗೆ ಮಾತನಾಡಿ ಅಸಮಾಧಾನ ವ್ಯಕ್ತಪಡಿಸಿದರು. ಬಾಯ್ಕಟ್ ಮಾಡುವಂತಹ ಸೂಚನೆಯನ್ನು ಕೂಡ ಸಾರಾ ಗೋವಿಂದ್ ಸರ್ ಹೇಳಿದರು. ಜೊತೆಯಲ್ಲಿ ಕನ್ನಡ ಚಿತ್ರರಂಗದ ಬೇರೆ ಬೇರೆಯವರು ಕೂಡ ಬಾಯ್ಕಟ್ Pushpa 2 ರಾಜ್ಯದಲ್ಲಿ ನಮ್ಮ ಕನ್ನಡ ಭಾಷೆಯಲ್ಲಿ ರಿಲೀಸ್ ಆಗೋದಕ್ಕೆ ಬಿಡೋದಿಲ್ಲ, ಬಾಯ್ಕಟ್ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಟ್ಟಿದ್ದರು. 350 ಸ್ಕ್ರೀನ್ಗಳಲ್ಲಿ ಈ ಹಿಂದೆ KGF release ಆಗಿತ್ತು. ಅದನ್ನು ಆ ಒಂದು ರೆಕಾರ್ಡನ್ನು ಬ್ರೇಕ್ ಮಾಡಿ ನಾವು 500 ಸ್ಕ್ರೀನ್ಗಳಲ್ಲಿ ಕನ್ನಡದಲ್ಲಿ, ಕನ್ನಡ ನೆಲದಲ್ಲಿ ಸೊ Pushpa 2 ರಿಲೀಸ್ ಮಾಡಿ ಕನ್ನಡದ ರೆಕಾರ್ಡನ್ನು ಬ್ರೇಕ್ ಮಾಡ್ತೀವಿ ಅನ್ನುವಂಥ ಉದ್ದಡತನದ ಮಾತುಗಳನ್ನು Pushpa 2 ರಿಲೀಸ್ ಮಾಡಿದರು. ಇದಕ್ಕೆ ಕನ್ನಡಿಗರು ಯಾವತ್ತೂ ಕೂಡ ತಗ್ಗದೇ ಇಲ್ಲ. ಇಂತಹ ದಿಮಾಕ್ ಮಾತುಗಳಿಗೆ ದಿಮಾಕಿಂದಲೇ ಉತ್ತರ ಕೊಟ್ಟೇ ತೀರ್ತೀವಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಕನ್ನಡಿಗರು ಸೌಜನ್ಯ, ಸಹನೆ, ಪ್ರೀತಿ, ವಿಶ್ವಾಸಕ್ಕೆ ಯಾವತ್ತಿಗೂ ಕೂಡ ತಲೆಬಾಗುವಂಥರು. ಇಂತಹ ದಿಮಾಕಗಳಿಗೆ ಅದೇ ಅವ್ರದ್ದೇ ಭಾಷೆಯಲ್ಲಿ ಅವ್ರದ್ದೇ ಸ್ಟೈಲ್ನಲ್ಲಿ ತಗ್ಗದೇ ಇಲ್ಲ. ಸೊ ಅದೇ ಸ್ಟೈಲ್ನಲ್ಲಿ ಉತ್ತರ ಕೊಡಬೇಕಾಗುತ್ತೆ. ಸೊ ಈಗ ಟ್ರೈಲರ್ ಬಗ್ಗೆ ಮಾತನಾಡೋದಾದರೆ, ಕನ್ನಡ ಏನು Pushpa 2 ಕನ್ನಡದಲ್ಲಿ ಧೂಳೆಬ್ಬಿಸುತ್ತಾ ಅಥವಾ ಕನ್ನಡ ಸಿನಿಮಾಗಳನ್ನು ಬ್ರೇಕ್ ಮಾಡುತ್ತಾ ಗೊತ್ತಿಲ್ಲ. ಬಟ್ ಯಾವುದೇ ಕಾರಣಕ್ಕೂ ಬ್ರೇಕ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಒಂದು ಅಂಕಿಅಂಶ ಹೇಳ್ತಾ ಇರುವಂಥದ್ದು ಏನಿಲ್ಲಿ ಅಂದರೆ, ಬೇರೆ ಬೇರೆ ಹಿಂದಿ, ತೆಲುಗು ಮತ್ತು ತಮಿಳು ಮತ್ತು ಕನ್ನಡದಲ್ಲಿ ಏನು ಟ್ರೈಲರ್ ರಿಲೀಸ್ ಆಗಿದೆಯಲ್ಲ, ಆ ಎಲ್ಲ ವ್ಯೂಸ್ಗಳನ್ನ ನೋಡೋದಾದರೆ ಹಿಂದಿನಲ್ಲಿ ಕನ್ನಡದಲ್ಲಿ ಯಾಕೆ ಕಾಂತಾರ ಮತ್ತು KGF ಅಂತಹ ಹಿಟ್ಟು ಸಿನಿಮಾವನ್ನು ಆ ಒಂದು ರೆಕಾರ್ಡನ್ನು ಬ್ರೇಕ್ ಮಾಡೋದಕ್ಕೆ Pushpa 2 ಸಾಧ್ಯ ಇಲ್ಲ ಅಂತೇಳಿ ಇಲ್ಲೇ ಸಾಬೀತುಪಡಿಸುತ್ತೆ ಈ ಅಂಕಿಅಂಶ. ಯಾಕೆ ಹೆಂಗೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಹಿಂದಿನಲ್ಲಿ ಎಷ್ಟು ವ್ಯೂಸ್ ಆಗಿದೆ ಅಂತ ನೋಡೋದಾದರೆ 45 ಮಿಲಿಯನ್ಗೂ ಅಧಿಕ ವ್ಯೂಸ್ ಆಗಿದೆ ಏನು Pushpa 2 trailer. ತೆಲುಗಿನಲ್ಲಿ 44 ಮಿಲಿಯನ್ ವ್ಯೂಸ್ ಆಗಿರುವಂಥದ್ದು. ತಮಿಳಿನಲ್ಲಿ 49 ಮಿಲಿಯನ್ಸ್ಗೂ ಅಧಿಕ ವ್ಯೂಸ್ ಆಗಿರುವಂಥದ್ದು. ಹಾಗಾದರೆ ಕನ್ನಡದಲ್ಲಿ ಎಷ್ಟಾಗಿದೆ ಗುರು ಅಂತ ನೋಡೋದಾದರೆ ಕೇವಲ 1,00,009, ಅಂದರೆ 1.9 ಮಿಲಿಯನ್ ಅಷ್ಟೇ ಕನ್ನಡದಲ್ಲಿ ವ್ಯೂಸ್ ಆಗಿರುವಂಥದ್ದು. ಕನ್ನಡಿಗರಿಗೇನು ಅಂತ ಇಂಟ್ರೆಸ್ಟ್ ಏನಿಲ್ಲ. ಕನ್ನಡಿಗರು ಏನು ಎದ್ದು ಬಿದ್ದು ಪುಷ್ಪ 2ಗೆ ಕಾದು ಹಗಲು ರಾತ್ರಿ ಕಾದು ಕುಳಿತಿರುವಂಥ ಅಂಥ ಸಿನಿಮಾ ಏನಿಲ್ಲ. ಯಾಕಂದರೆ KGF ಮುಂದೆ ನಿಜಕ್ಕೂ ಇದೊಂಥರ ಇಲ್ಲ. ಈ ಸೌತ್ ಇಂಡಸ್ಟ್ರಿ ಬಗ್ಗೆ ಸಾಕಷ್ಟು ನಮಗೂ ಕೂಡ ಗೌರವ ಇದೆ, ಜೊತೆಯಲ್ಲಿ ಕನ್ನಡ ಇಂಡಸ್ಟ್ರಿಯವ್ರಿಗೂ ಕೂಡ ಗೌರವ ಇದೆ. ಅದನ್ನು ಪಕ್ಕಕ್ಕಿಟ್ಟು ನೋಡೋದಾದರೆ ಇನ್ನು KGF 2 ನೋಡಿದಾಗ ಅಂದರೆ ನಮಗೆ ಈ KGF 1 ಆದ ನಂತರ KGF 2 ಹೆಂಗೆ ಕಾತರದಿಂದ ಕಾಯ್ತಾ ಇದ್ವಲ್ಲ, ಅದನ್ನು ಆ ರೆಕಾರ್ಡನ್ನು ಯಾರು ಕೂಡ ಬ್ರೇಕ್ ಮಾಡೋದಕ್ಕಾಗಿದ್ದಿಲ್ಲ. ಮತ್ತು ಆ ನಿರೀಕ್ಷೆಯನ್ನು ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡೋಗಿ ನಿಲ್ಲಿಸಿದ್ರು. ಸೊ KGF 2 ಥರನೇ ಈ Pushpa 2 ನೋಡಿದಾಗ ಎಲ್ಲೋ ಒಂದು ಕಡೆ ಅದೇ ಫೀಲ್ ಆಗುತ್ತೆ. ಈಗ ಈ KGF 1ನಲ್ಲಿ ಏನು ಯಶು ತಳಮಟ್ಟದಿಂದ ಬೆಳೆದು ಆಮೇಲೆ ಒಂದು ದೊಡ್ಡ ಲೆವೆಲ್ಗೆ ಹೆಂಗೆ ನಿಂತ್ಕೊಂತಾರಲ್ಲ, ಅದೇ ರೀತಿ Pushpa 2ದು ಕೂಡ ಕತೆ ಹಾಗೆ ಫಸ್ಟ್ ಒನ್ನಲ್ಲಿ ಏನಿತ್ತಲ್ಲ ಅದೇ ರೀತಿ Pushpa 2ನಲ್ಲೂ ಕೂಡ ಅದೇ ರೀತಿ KGF ರೀತಿಯೇ ಒಂದು ರೀತಿ ನೋಡೋದಕ್ಕೆ. ಆಮೇಲೆ ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಅಥವಾ ಅವರು ಆ ತೋರಿಸಿರುವಂಥ ರೀತಿ ಆಗಿರ್ಬೋದು, ಮತ್ತು ಎಲ್ಲವನ್ನು ಒಟ್ಟಾರೆ ನೋಡೋದಾದರೆ ಎಲ್ಲೋ ಒಂದು ರೀತಿ ನಮಗೆ KGF 2ನೇ ನೆನಪಾಗುತ್ತೆ. ಅದೇ ಥಾಟಲ್ಲೇ ಮಾಡಿದಾರ ಸುಕುಮಾರ್ ಗೊತ್ತಿಲ್ಲ, ಬಟ್ ಎಲ್ಲೋ ಒಂದು ಕಡೆ ಫೀಲ್ ಆಗೋದಂತೂ ಗ್ಯಾರಂಟಿ. ನೀವು ಕೂಡ ನೋಡಿ ಕಮೆಂಟ್ ಮಾಡಿ, ನಾನು ಹೇಳ್ತಾ ಇರೋದು ತಪ್ಪಿದರೆ ಕಮೆಂಟಲ್ಲಿ ತಿಳಿಸಿ, ನಿಜಕ್ಕೂ ಕೂಡ ನಿಮಗೂ ಅದೇ ಫೀಲ್ ಆಗುತ್ತೆ. ಇನ್ನು ಸಿನಿಮಾ ಬಗ್ಗೆ ಮಾತನಾಡೋದಾದರೆ ಸುಕುಮಾರ್ ಅಂತೂ ಹೇಳೋ ಹಂಗೆ ಇಲ್ಲ, ಅದ್ಭುತವಾದಂಥ ನಿರ್ದೇಶಕ. ಯಾಕಂದರೆ ಈ ಹಿಂದೆ ರಂಗಸ್ಥಳ ಮಾಡಿದ್ರಲ್ಲ, ಇನ್ನೊಂದಿಲ್ಲಿ ಪಾಯಿಂಟ್ ಔಟ್ ಮಾಡಿ ಹೇಳಲೇಬೇಕಾದಂಥ ವಿಷಯ ಏನಂದರೆ, ಸುಕುಮಾರ್ ಮಾಡುವಂಥ ಬಹುತೇಕ ಸಿನಿಮಾಗಳಲ್ಲಿ ಆ ಹೀರೋಗೆ ಏನೋ ಒಂದು ನ್ಯೂನ್ಯತೆ ಇರುತ್ತೆ. ಸೊ ಇಲ್ಲಿ ರಂಗಸ್ಥಳಂನಲ್ಲೂ ಕೂಡ ಅದೇ ರೀತಿ ಕಿವಿ ಕೇಳಿಸೋದಿಲ್ಲ, ಅದೇ ರೀತಿ ಇಲ್ಲೂ ಕೂಡ ಏನು ಪುಷ್ಪಾಗೂ ಕೂಡ ಎಲ್ಲ ಒಂದು ರೀತಿ ಕೈ ಗೌನ್ ಇರುತ್ತೆ. ಸೊ ಈ ರೀತಿ ಎತ್ಕೊಂಡೆ ಇದರಲ್ಲಿ ಒಂದು ಸ್ವಲ್ಪ Pushpa 2ನಲ್ಲಿ 1ಗಿಂತಲೂ ಇದ್ರ 2ನಲ್ಲಿ ಒಂದು ಸ್ವಲ್ಪ ಓವರ್ ಆಯಿತು ಅಂತ ಅನಿಸುತ್ತೆ. ಸೊ ಅದು ಏನು ಸುಕುಮಾರ್ ಸ್ಟೈಲ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಟ್ರೇಲರ್ ಹೆಂಗಿದೆ ಅಂತ ನೋಡೋದಾದರೆ ನಿಜಕ್ಕೂ ಇದು ನಮ್ಮ ಭಾರತೀಯ ಹೆಮ್ಮೆಯ ಸಿನಿಮಾ ಅಂತ ಹೇಳೋಣ. ಯಾಕಂದರೆ ನಾವೆಲ್ಲ ಕನ್ನಡಿಗರು ಔದಾರ್ಯವಂತರು. ಅವರೇನೇ ಉದ್ದಾಟತನ ತೋರಿದ್ರು ಕೂಡ ಅದಕ್ಕೆ ಕಡೆದಾಗಿ ಉತ್ತರ ಯಾರು ಕೊಡಬೇಕು ಅವ್ರು ಕೊಡ್ತಾರೆ. ಸೊ ಇನ್ನು ಸಿನಿಮಾ ಟ್ರೇಲರ್ ಬಗ್ಗೆ ಮಾತಾಡೋದಾದರೆ ಅಲ್ಟಿಮೇಟಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಏನು ಇವ್ರದ್ದು ಕೂಡ ಏನು ಅಲ್ಲು ಅರ್ಜುನ್ ಅವರ ಒಂದು ಡೆಡಿಕೇಶನ್ ಬಗ್ಗೆ ಮಾತಾಡೋ ಎಲ್ಲ ಅಲ್ಟಿಮೇಟ್ ಇದೆ. ಮತ್ತು ಇವರು ಅಷ್ಟೇ ಏನು ಸುಕುಮಾರ್ ಡೈರೆಕ್ಟ್ರು, ಎಲ್ಲ ಕ್ರೆಡಿಟು ಅವ್ರಿಗೆ ಸಲ್ಲುತ್ತೆ. ಮತ್ತು ಪ್ರತಿ ಪಾತ್ರಧಾರಿಗಳದ್ದು ಕೂಡ. ಆಮೇಲೆ ಆ ಡೈಲಾಗ್ ಇದೆಯಲ್ಲ ಅದು ಅದ್ಭುತ ಬಿಡಿ. ಪುಷ್ಪ ಲಾಸ್ಟಲ್ಲಿ ಟ್ರೈಲರಲ್ಲಿ ಬರುವಂಥ ಡೈಲಾಗ್ ಇದೆಯಲ್ಲ ಅದು ಸಖತ್ ಡೈಲಾಗ್ ಅದು. ಪುಷ್ಪ ಅಂದರೆ ಫ್ಲವರ್ ಅಂದ್ಕೊಂಡ್ರಾ, ಆಮೇಲೆ ಅವನು ಅದಕ್ಕೆ ಆನ್ಸರ್ ಹೇಳ್ತಾನೆ ಫೈಯರ್ ತಾನೇ ಅಂತ. ಅದಲ್ಲ, ಪುಷ್ಪ ಅಂದರೆ ವೈಲ್ಡ್ ಫೈರ್ ಅಂತೇಳಿ. ಸೊ ಫೈನಲಿ ಆ ಟ್ರೇಲರಲ್ಲಿ ಬರುವಂಥ ಆ ಡೈಲಾಗ್ ಪಂಚುನು ನಿಜಕ್ಕೂ ಎಲ್ಲ ಒಂದು ಕಡೆ ತಾಕತ್ತಿದೆ ಆ ರೈಟ್ರಿಗೂ ಕೂಡ. ಸೊ ಒಟ್ಟಾರೆ ಸಿನಿಮಾ ನಮ್ಮ ಭಾರತೀಯ Kannada cinema world wide release ಆಗ್ತಾ ಇರುವಂಥದ್ದು. ಬಟ್ ಈ ಎಲ್ಲವನ್ನು ಪ್ರಶಂಸೆ ಪಡೋಣ, ಇಷ್ಟಪಡೋಣ, ಸಿನಿಮಾವನ್ನು ಕೂಡ ವಿರೋಧ ಮಾಡೋದು ಬೇಡ, ನೋಡೋಣ. ಬಟ್ ಈ ದಿಮಾಕು, ಈ ದರ್ಪ ಎಲ್ಲ ತೋರಿಸ್ಕೊಂಡು ಕನ್ನಡ ನಾಡಿಗೆ, ಕನ್ನಡ ನೆಲಕ್ಕೆ ಕಾಲಿಡೋದು ನಿಜಕ್ಕೂ ಚಿತ್ರತಂಡ ಮತ್ತು ಚಿತ್ರ ವಿತರಕರು ಕೂಡ ಒಳ್ಳೇದಲ್ಲ ಅಂತ ಹೇಳ್ಬೋದು. ನಿಮ್ಮ ಅನಿಸಿಕೆಯನ್ನು Pushpa 2 ಬಗ್ಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.
ಫೈರ್ ಅಲ್ವಾ?
ಅಲ್ಲ, ವೈಲ್ಡ್ ಫೈರ್.
TV12 Kannada, ಇದು ಕನ್ನಡಿಗರ ಧ್ವನಿ.